ಆತ್ಮೀಯರೇ, 2024-25 ಈ ಒಂದು ಶೈಕ್ಷಣಿಕ ವರ್ಷದ 1ರಿಂದ 10ನೇ ತರಗತಿಯವರೆಗಿನ ಪಠ್ಯಪುಸ್ತಕಗಳು ಈಗ ಆನ್ಲೈನ್ನಲ್ಲಿ ಲಭ್ಯವಿದ್ದು, ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಈ ಒಂದು ಟೆಕ್ಸ್ಟ್ ಬುಕ್ಗಳನ್ನು ಡೌನ್ಲೋಡ್ ಕೂಡ ಮಾಡಿಕೊಳ್ಳಬಹುದಾಗಿದೆ. ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಟೆಕ್ಸ್ಟ್ ಬುಕ್ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಗೂಗಲ್ ಕ್ರೋಮ್ ಸರ್ಚ್ ಇಂಜಿನ್ಗೆ ಬಂದು ಸರ್ಚ್ ಆರ್ ಟೈಪ್ URLನಲ್ಲಿ textbooks.karnataka.gov.in ಅಂತ ಟೈಪ್ ಮಾಡಿಕೊಂಡು ಸರ್ಚನ್ನು ಕೊಡಬೇಕು. ನೇರವಾಗಿ ನಾವು ಈ ಒಂದು ಟೆಕ್ಸ್ಟ್ ಬುಕ್ ವೆಬ್ಸೈಟ್ನ ಹೋಮ್ ಪೇಜ್ಗೆ ಬರ್ತೇವೆ. ಈ ವೆಬ್ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. ತಾವು ಆ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ತಾವು ನೇರವಾಗಿ ಟೆಕ್ಸ್ಟ್ ಬುಕ್ ವೆಬ್ಸೈಟ್ನ ಹೋಮ್ ಪೇಜ್ಗೆ ಬರ್ತೀರಿ. ಈಗ ಟೆಕ್ಸ್ಟ್ ಬುಕ್ ವೆಬ್ಸೈಟ್ನ ಹೋಮ್ ಪೇಜ್ನಲ್ಲಿ ಕರ್ನಾಟಕ ಪಠ್ಯಪುಸ್ತಕ ಸಂಘ ಶಾಲಾ ಶಿಕ್ಷಣ ಇಲಾಖೆ ಅಂತ ಇದೆ. ಇಲ್ಲಿ ಪರಿಚಯ ಪಠ್ಯಪುಸ್ತಕಗಳು, ಸಂಪರ್ಕಿಸಿ, ಮಾಹಿತಿ ಹಕ್ಕು ಇಲಾಖಾ ಲಿಂಕ್ಗಳನ್ನು ನೋಡ್ಬೋದು. ಪಠ್ಯಪುಸ್ತಕಗಳು ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಪಠ್ಯಪುಸ್ತಕಗಳು ಇಂಟರ್ಫೇಸ್ ಪೇಜ್ನಲ್ಲಿ ಪಠ್ಯಪುಸ್ತಕಗಳ ಲಿಸ್ಟನ್ನು ತೋರಿಸ್ತದೆ. ಇಲ್ಲಿ ಪಠ್ಯಪುಸ್ತಕಗಳು 2024-25 ಮೇಲೆ ಕ್ಲಿಕ್ ಮಾಡಿದಾಗ 2024-25 ಇಯರ್ ಮೇಲೆ ಕ್ಲಿಕ್ ಮಾಡಬೇಕು. ತರಗತಿಗಳನ್ನು ತೋರಿಸ್ತದೆ 1ರಿಂದ 10ನೇ ತರಗತಿ. ನಾನೀಗ ಉದಾಹರಣೆಗಾಗಿ 5ನೇ ತರಗತಿ ಈ ಒಂದು ತರಗತಿ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ 5ನೇ ತರಗತಿಯಲ್ಲಿ ಲಭ್ಯವಿರತಕ್ಕಂಥ ಪಠ್ಯಪುಸ್ತಕಗಳ ಲಿಸ್ಟ್ ವಿಷಯಗಳನ್ನು ತೋರಿಸ್ತದೆ. ನಾನಿಲ್ಲಿ ಕನ್ನಡ ಮಾಧ್ಯಮದ ಪಠ್ಯಪುಸ್ತಕಗಳು ತರಗತಿ 5 ಈ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ತರಗತಿ 5 ಕನ್ನಡ ಗಣಿತ ಭಾಗ 1 ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಈ ಒಂದು ಪಠ್ಯಪುಸ್ತಕ PDF ರೂಪದಲ್ಲಿ ಡೌನ್ಲೋಡ್ ಆಗಲು ಪ್ರಾರಂಭಿಸುತ್ತದೆ. ಡೌನ್ಲೋಡ್ ಆಯಿತು. ಇದನ್ನು ನಾವು ಓಪನ್ ಮಾಡಿಕೊಳ್ಳಬಹುದು. ನೋಡಿ, ಈ ಒಂದು ಪಠ್ಯಪುಸ್ತಕ PDF ರೂಪದಲ್ಲಿ ಡೌನ್ಲೋಡ್ ಆಯಿತು. ಸೊ ಇದೇ ರೀತಿ ನಾವು ಉಳಿದ ಒಂದು ತರಗತಿಗಳ ಉಳಿದ ಎಲ್ಲ ಒಂದು ಸಬ್ಜೆಕ್ಟ್ಸ್ಗಳ ಟೆಕ್ಸ್ಟ್ ಬುಕ್ಗಳನ್ನು, ಆನ್ಲೈನ್ ಟೆಕ್ಸ್ಟ್ ಬುಕ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.